Hello friends, welcome back my channel. Friends, ಇವತ್ತು ಒಂದು ಸಿಂಪಲ್ಲಾಗಿ ಕುಚ್ಚು ಡಿಸೈನ್ಸ್ನ ತೋರಿಸ್ಕೊಡ್ತೇನೆ. ಅದಕ್ಕೆ ಇಲ್ಲಿ ನಾನು ಬ್ಲೂ ಬ್ಲೂ ಕಲರು ಆರಳೆ ಥ್ರೆಡ್ನ ತಗೊಂಡು ರೆಡಿ ಮಾಡಿ ನಾಟ್ ಹಾಕ್ಕೊಂಡಿದ್ದೀನಿ. ನೀಡಲ್ ಬಂದು ಟೆನ್ ಅಥವಾ ಲೆವೆನ್ನಲ್ಲಿ ಯೂಸ್ ಮಾಡ್ಕೊಬೋದು. ನೋಡಿ, ಮೊದಲಿಗೆ ಬಟ್ಟೆಗೆ ಸೇರಿಸಿ ಥ್ರೆಡ್ನ ಎಳ್ಕೊಂಡು ಸಿಂಗಲ್ ನಾಟನ್ನ ಮಾಡ್ಕೊಳ್ಳಿ. One time or two time single ನಾಟನ್ನ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪಕ್ಕದಲ್ಲೇ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಬೇಕು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವೇನು ಹಾಫ್ ಡಬಲ್ ಕ್ರೋಶ ಮಾಡಿದ್ದೀರೋ ಅದ್ರ ಪಕ್ಕದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಮೂರು ಥ್ರೆಡ್ ಇರುತ್ತೆ ನೀಡ್ಲೆ ಮೇಲೆ, ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಇದೇ ರೀತಿ ಒಂದು ಟೆನ್ ಟೈಮ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದೇ ರೀತಿ ಹಾಕ್ಕೊಂಡ್ರೆ ನಮಗೆ ಆರ್ಚಸ್ ಕಮ್ಮಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ನಮಗೆ ಸೆಂಟ್ರಲ್ ಒಂದು ಬೀಡನ್ನ ನಾವು ಹಾಕ್ಕೊಳ್ಳೋದಿದೆ. ನೋಡಿ, ಟೆನ್ ಟೈಮ್ಸು ಈ ರೀತಿ ಹಾಫ್ ಡಬಲ್ ಕ್ರೋಶನ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಹಾಫ್ ಡಬಲ್ ಕ್ರೋಶೆ ಕಂಬ ಕಂಬದ ಪಕ್ಕದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲ ಮೇಲೆ ಮೂರು ಥ್ರೆಡ್ ಇರುತ್ತೆ, ಆ ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ನೋಡಿ, ನಾನಿಲ್ಲಿ ಎರಡು ಸಿಂಗಲ್ ಕ್ರೋಶೆ ಆದಮೇಲೆ ತ್ರೀ ಸಿಕ್ಸ್ ಸೆವೆನ್ ಟೈಮ್ ಆಗಿದೆ. ಇನ್ನು ತ್ರೀ ಟೈಮ್ಸ್ ಮಾಡ್ಕೊಬೇಕು. ನಿಮ್ಗೆ ಹಾಫ್ ಡಬಲ್ ಕ್ರೋಶೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಸಿಂಗಲ್ ಕ್ರೋಶೆನೇ ಕಂಟಿನ್ಯೂ ಮಾಡ್ಕೊಬೋದು. ಹಾಫ್ ಡಬಲ್ ಕ್ರೋಶೆ ಬ ಮಾಡಿಕೊಂಡ್ರೆ ಸ್ವಲ್ಪ ಹೈಟ್ ಬರುತ್ತೆ ಅಂತೇಳಿ ನಾನು ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹೈಟಲ್ಲಿ ನೀಟಾಗಿ ಕಾಣಿಸುತ್ತೆ ಅಂತೇಳಿ. ನೋಡಿ, ನೈನ್ ಆಯಿತು, ಈಗ ಟೆನ್. ನೋಡಿ, ಟೆನ್ ಹಾಫ್ ಡಬಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊಳ್ಳಿ. ಹ್ಯಾಂಗಿಂಗ್ ಬೀಡ್ ಯಾವುದಾದ್ರೂ ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು, ಇದೇ ಯೂಸ್ ಮಾಡಬೇಕಂತೇನಿಲ್ಲ. ಲೀಫ್ ಬೀಡನ್ನ ತಗೊಂಡಿದ್ದೀನಿ. ನಿಮ್ಮ ಹತ್ರ ಗೆಜ್ಜೆ ಆ ಥರ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಹ್ಯಾಂಗಿಂಗ್ ಬೀಡನ್ನ ತಗೊಳ್ಳಿ. ಹ್ಯಾಂಗಿಂಗ್ ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡ್ಕೊಳ್ಳಿ ಎಲ್ಲಿಗೆ ಬರುತ್ತೋ ನೀಟಾಗಿ ಬಟ್ಟೆ ಇಟ್ಕೊಂಡು ನೀವು ಬಟ್ಟೆಗೆ ಸೇರಿಸಿ ಡೈರೆಕ್ಟ್ ಹಾಫ್ ಡಬಲ್ ಕ್ರೋಶನ ನೀವಿಲ್ಲಿ ಮಾಡ್ಕೊತಾ ಹೋಗಬೇಕು. ಸ್ಟಾರ್ಟಿಂಗಲ್ಲಿ ಮಾತ್ರ ಟೂ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀವಿ. ಅದು ಕೌಂಟ್ ಬಿಟ್ಟರೆ ನಮಗೆ ಟೆನ್ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಅದು ಕೌಂಟಿಂಗ್ ತಗೊಂಡ್ರೆ ಟ್ವೆಲ್.
ನೋಡಿ, ಈ ಸೈಡ್ ಕೂಡ ಬೀಡ್ ಲೆಫ್ಟ್ ಸೈಡ್ ಕೂಡ ಟೆನ್ ಅಥವಾ ಟ್ವೆಲ್ ಮಾಡ್ಕೊಳ್ಳೋಣ. ಸೇಮ್ ಗ್ಯಾಪ್ ಮಾಡಿಕೊಂಡ್ರೆ ನಮ್ಗೆ ನೀಟಾಗಿ ಫಿನಿಶಿಂಗ್ ಕಾಣುತ್ತೆ. ಟೆನ್ ಅಥವಾ ಟೆಲ್ ಟ್ವೆಲ್ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ ಈ ಸೈಡ್ ಕೂಡ. ನೋಡಿ, ನಾನಿಲ್ಲಿ ಹನ್ನೆರಡು ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ನೋಡಿ, one two three four four chain ಹಾಕ್ಕೊಂಡಿದ್ದೀನಿ. ಕುಚ್ಚು ಬೇಕಂದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು ನೀವಿಲ್ಲಿ. ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನಾನು ಡೈರೆಕ್ಟು ಡಬಲ್ ಕ್ರೋಶೆ ಕಂಬನ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ನೀವು ಎಲ್ಲಿ ಎಷ್ಟು ಮಾಡ್ಕೊಂಡಿದ್ದೀರೋ ಅಷ್ಟು ಹಾಫ್ ಡಬಲ್ ಕ್ರೋಶನ ಮಾಡ್ಕೊಬೇಕು. ನೋಡಿ, ಟ್ವೆಲ್ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೆಕ್ಸ್ಟ್ ಬೇಕಾದರೆ ನೀವಿಲ್ಲಿ ಲೀಫ್ ಹಾಕ್ಕೊಂಡು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಬೋದು. ನಾನಿಲ್ಲಿ ಆರ್ಚ್ ಮಾಡ್ಕೊತೀನಿ, ಅದಕ್ಕೋಸ್ಕರ ಇಲ್ಲಿ ನಾನು ಸಿಕ್ಸ್ ಚೈನ್ಸ್ನ ಹಾಕ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನಾನಿಲ್ಲಿ ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ, ಇಲ್ಲಿ ಸಿಕ್ಸ್ ಚೈನ್ನ ಹಾಕ್ಕೊತೀನಿ. ಸಿಕ್ಸ್ ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಏನು ಸಿಕ್ಸ್ ಚೈನ್ ತೊಗೊಂಡಿದ್ದೀನೋ ಆ ಸಿಕ್ಸ್ ಚೈನು ಸ್ವಲ್ಪ ಯು ಶೇಪಲ್ಲಿ ಬರಬೇಕು. ಅದಕ್ಕೆ ಒಂದು ಫೋರ್ ಚೈನ್ ಗ್ಯಾಪಿಗೆ ನಾನಿಲ್ಲಿ ಚೈನ್ಸ್ನ ಈ ರೀತಿ ಇಟ್ಕೊಳ್ಳಿ, ನೀಟಾಗಿ ಬರುತ್ತೆ ನಿಮಗೆ. ಫೋರ್ ಚೈನ್ ಗ್ಯಾಪಿಗೆ ನಾನಿಲ್ಲಿ ಲಾಕ್ ಮಾಡ್ಕೊತಾ ಇದ್ದೀನಿ. ಫೋರ್ ಚೈನ್ ಗ್ಯಾಪಿಗೆ ಲಾಕ್ ಮಾಡಿಕೊಂಡು ಮತ್ತೆ ನೋಡಿ ಇಲ್ಲಿ ಒಂದು ಫೋರ್ ಹಾಫ್ ಡಬಲ್ ಕ್ರೋಶನ ಮಾಡಿಕೊಡೋಣ. ಲಾಕ್ ಮಾಡಿರೋದು ಸೇರಿಸಿ ಒಂದು ಫೋರ್ ಹಾಫ್ ಡಬಲ್ ಕ್ರೋಶನ ಮಾಡಿಕೊಳ್ಳೋಣ.
ಇದು ಸಿಂಗಲ್ ಸ್ಟೆಪ್ಪಲ್ಲಾದರೂ ಮಾಡ್ಕೊಬೋದು ಅಥವಾ ಎರಡು ಟೂ ಸ್ಟೆಪ್ಪಲ್ಲಾದರೂ ಮಾಡ್ಕೊಬೋದು. ನೋಡಿ, ನಾನಿಲ್ಲಿ ಫೋರ್ ಹಾಫ್ ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಬಟ್ಟೆನ ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿಕೊಂಡು ನೋಡಿ, ಇಲ್ಲಿಂದನೇ ನೀಡ್ಲು ಮೇಲೆ ಒನ್ ಚೈನ್ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವೇನು ಸಿಕ್ಸ್ ಚೈನ್ನ ತೊಗೊಂಡಿದ್ದೀರೋ ಆ ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ತಗೊಳ್ಳಿ. ಕಂಬ ಏನು ತುಂಬ ಲೆಂತಾಗೆಲ್ಲ ಬರಲ್ಲ ಫ್ರೆಂಡ್ಸ್, ತುಂಬ ಶಾರ್ಟಾಗಿ ಬರುತ್ತೆ. ನಿಮ್ಗೆ ಸ್ವಲ್ಪ ಲೆಂತ್ ಬೇಕು ಅಂದರೆ ಹಾಫ್ ಡಬಲ್ ಕ್ರೋಶನ ಒಂದು ಸಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಲೆಂತಾಗಿ ನಿಮಗೆ ಡಿಸೈನ್ ಬರುತ್ತೆ. ನೋಡಿ, ಈ ರೀತಿ ನೀಡ್ಲ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬಟ್ಟೆನ ಉಲ್ಟಾ ಮಾಡ್ಕೊಂಡಿದ್ದೀವಿ ಅಲ್ವಾ, ಡಿಸೈನ್ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ತಿರುಗಿಸ್ಕೊಳ್ಳಿ. ಫುಲ್ ಬಟ್ಟೆ ಎಲ್ಲ ಏನು ಸ್ಯಾರಿ ಎಲ್ಲ ಏನು ತಿರುಗಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ತುಂಬ ಬೇಗ ಕ್ವಿಕ್ಕಾಗಿ one hour one and half ಅವರಲ್ಲೆಲ್ಲ ಮಾಡ್ಕೊಬೋದು ಫ್ರೆಂಡ್ಸ್ ಈ ಡಿಸೈನು. ಒಂದು ಎರಡು ಆರ್ಚ್ ಹಾಕೋವರೆಗೂ ಆಮೇಲೆ ಕೈ ಸೆಟ್ ಆಗಿಬಿಡುತ್ತೆ. ಬಿಗಿನರ್ಸ್ಗಂತೂ ತುಂಬ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ ಈ ಡಿಸೈನು. ತುಂಬ ಈಸಿ ಇದೆ. ನೋಡಿ, ನಾವಿಲ್ಲಿ ಒಂದು ಟ್ವೆಲ್ ಆರ್ಚ್ನ ಮಾಡ್ಕೊಳ್ಳೋಣ, ಸಾರಿ ಟ್ವೆಲ್ ಕಂಬಗಳನ್ನ ಮಾಡ್ಕೊಳ್ಳೋಣ. ತ್ರೀ ಸಿಕ್ಸ್ ಸೆವೆನ್ ಏಯ್ಟ್ ಆಯಿತು. ನೈನ್ ಲೆವೆನ್ ಟ್ವೆಲ್. ನೋಡಿ, ಟ್ವೆಲ್ ಮಾಡ್ಕೊಂಡಿದ್ದೀನಿ. ಟ್ವೆಲ್ ಆಫ್ಟರ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ ಒಂದೇ ಜಾಗದಲ್ಲಿದ್ದರೆ. ನೋಡಿ, ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀಟಾಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ.
ಹಾಫ್ ಡಬಲ್ ಕ್ರೋಶೆ ಕಂಬ ಇರುತ್ತಲ್ಲ, ಅಲ್ಲಿ ಗ್ಯಾಪ್ ಇರುತ್ತೆ ಕಂಬದ ಮೇಲೆ, ಅಲ್ಲಿಗೆ ನೀವು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಫ್ರಂಟ್ಗೆ ಟರ್ನ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ ಇಲ್ಲಿ ಕಂಬದ ಮೇಲೆ ಹೋಲ್ ಗ್ಯಾಪ್ಸ್ ಕಾಣಿಸುತ್ತೆ ನಿಮಗೆ. ಅಲ್ಲಿ ಆ ಹೋಲ್ಸ್ ಗ್ಯಾಪಲ್ಲಿ ನೀಡಲ್ನ ಹಾಕೋದು, ಥ್ರೆಡ್ನ ತಗೊಳ್ಳೋದು, ಎರಡು ದಾರ ಸೇರಿಸಿ ಒಂದು ಮಾಡೋದು, ಸಿಂಗಲ್ ಕ್ರೋಶೆ ಮಾಡೋದು. ನೀಡಲ್ ಹಾಕೋದು, ಥ್ರೆಡ್ನ ತಗೊಳ್ಳೋದು, ಎರಡು ದಾರ ಸೇರಿಸಿ ಒಂದು ಮಾಡ್ಕೊಳ್ಳೋದು. ಈ ರೀತಿ ಸಿಕ್ಸ್ ಟೈಮ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫೈವ್ ಟೈಮ್ ಮಾಡ್ಕೊಳ್ಳಿ, ಸಿಕ್ಸ್ ಟೈಮ್ ಬೇಡ, ಫೈವ್ ಟೈಮ್ ಈ ರೀತಿ ಮಾಡ್ಕೊಳ್ಳಿ. ಫೈವ್ ಅಥವಾ ಸಿಕ್ಸ್ ಮಾಡಿಕೊಂಡ್ರೆ ಓಕೆ. ನೋಡಿ ಫೋರ್ ಆಯಿತು, ಫೈವ್. ಬಿಗ್ ಬೀಡ್ ತೊಗೊಂಡ್ರೆ ಫೈವ್ ಟೈಮ್ ಮಾಡ್ಕೊಂಡು ಬೀಡ್ ಹಾಕ್ಕೊಂಡು ಮಾಡ್ಕೋಬೇಕಾಗುತ್ತೆ. ಸ್ಮಾಲ್ ಬೀಡ್ ತೊಗೊಂಡ್ರೆ ಸಿಕ್ಸ್ ಟೈಮ್ ಮಾಡಿಕೊಂಡ್ರೆ ನಡೆಯುತ್ತೆ. ನೋಡಿ ಸಿಕ್ಸ್ ಟೈಮ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ಮಾಲ್ ಬೀಡನ್ನ ತಗೊಳ್ಳೋಣ. ನೋಡಿ ಈ ರೀತಿ ಸ್ಮಾಲ್ ಬೀಡನ್ನ ತಗೊಂಡಿದ್ದೀನಿ. ಸ್ಮಾಲ್ ಬೀಡನ್ನ ಸೇರಿಸ್ಕೋಬೇಕು. ಸ್ಮಾಲ್ ಬೀಡನ್ನ ತಗೊಂಡು ನೆಕ್ಸ್ಟ್ ಸೆವೆಂತ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡು ದಾರ ಸೇರಿಸಿ ಒಂದು ಮಾಡ್ಕೊಳ್ಳೋದು. ಮತ್ತು ನೆಕ್ಸ್ಟ್ ಕಂಬಗಳ ಮೇಲಿರೋ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ ಮಾಡ್ತಾ ಹೋಗೋದು. ತುಂಬ ಈಸಿ ಫ್ರೆಂಡ್ಸ್ ಈ ಡಿಸೈನು, ಒಂದು ಸಾರಿ ಟ್ರೈ ಮಾಡಿ. ಕ್ವಿಕ್ಕಾಗಿ ಮಾಡ್ಕೋಬೇಕಂತ ಹೇಳಿದರೆ ಈ ಡಿಸೈನ್ ಸೂಟ್ ಆಗಿರುತ್ತೆ. ನೋಡಿ ನಾವೇನು ಹೋಲ್ ಗ್ಯಾಪ್ಸ್ ಇದೆಯೋ ಕಂಬಗಳದ್ದು ಹೋಲ್ ಗ್ಯಾಪ್ಸಲ್ಲೆಲ್ಲ ನಾವು ಸಿಂಗಲ್ ಕ್ರೋಶೆ ಮಾಡ್ಕೊಬೇಕು. ನೋಡಿ ತ್ರೀ ಸಿಕ್ಸ್ ಸಿಕ್ಸ್, ನೋಡಿ ಈ ಸೈಡ್ ಸಿಕ್ಸ್ ಆ ಸೈಡ್ ಸಿಕ್ಸ್ ಕಂಬಗಳ ಮೇಲೆ ಹೋಲ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಂಡ್ವಿ. ಮಾಡಿಕೊಂಡು ಫ್ರೆಂಡ್ಸ್ ನೋಡಿ ಈ ರೀತಿ ಕಾಣಿಸುತ್ತೆ ನಿಮಗೆ. ಅಷ್ಟು ನೀಟಾಗಿದೆ ಅಲ್ವಾ, ಈ ರೀತಿ ಕಾಣಿಸುತ್ತೆ ಡಿಸೈನು. ಇವಾಗ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ನೋಡಿ ಇಲ್ಲಿ ಫೋರ್ ಕಂಬ ಹಾಕ್ಕೊಂಡಿದ್ವಲ್ಲ, ಇಲ್ಲಿಂದ ಕಂಟಿನ್ಯೂ ಮಾಡ್ಕೊಬೇಕು ಕಂಬಗಳನ್ನ ನಾವು. ಸಾರಿ ನಾವು ಫೋರ್ ಕಂಬಗಳನ್ನ ತಗೊಂಡಿದ್ವಿ ಹಾಫ್ ಡಬಲ್ ಕ್ರೋಶೆ. ಈಗ ಇನ್ನು ಸಿಕ್ಸ್ ಮಾಡ್ಕೋಬೇಕು. ಸಿಕ್ಸ್ ಹಾಫ್ ಡಬಲ್ ಕ್ರೋಶೆನ ಮಾಡ್ಕೋಬೇಕು. ಲಾಸ್ಟ್ ಒನ್ ನೋಡಿ, ಈ ರೀತಿ ಕಾಣಿಸುತ್ತೆ. ಈಗ ನಾವಿಲ್ಲಿ ಕುಚ್ಚು ಹಾಕ್ಕೊಬೇಕಲ್ವ, ಕುಚ್ಚಿಗೆ ಫೋರ್ ಚೈನ್ ಹಾಕಿ ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ not ಅಥವಾ ಹಾಫ್ ಡಬಲ್ ಕ್ರೋಶೆ. ಅಲ್ಲಿಂದ ಮತ್ತೆ ನೀಡ್ಲ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಟೋಟಲ್ ಟ್ವೆಲ್ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಟೆನ್ ಅಥವಾ ಟೆಲ್, ಸ್ಟಾರ್ಟಿಂಗಲ್ಲಿ ಟೆನ್ ಯೂಸ್ ಮಾಡಿದರೆ ಟೆನ್ನೇ ನೀವು ತಗೊಳ್ಳಿ, ಟ್ವೆಲ್ ಮಾಡಿಕೊಂಡ್ರೆ ಟ್ವೆಲ್ ತಗೊಳ್ಳಿ. ನೋಡಿ, ಈ ರೀತಿ ನಾನು ಹಾಫ್ ಡಬಲ್ ಕ್ರೋಶೆನ ಕಂಪ್ಲೀಟ್ ಮಾಡ್ಕೊತೀನಿ. ನೋಡಿ, ಹನ್ನೆರಡು ಹಾಫ್ ಡಬಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಹ್ಯಾಂಗಿಂಗ್ ಬೀಡನ್ನ ತಗೋಬೇಕು. ನೋಡಿ, ಇಲ್ಲಿ ಕುಚ್ಚಿಗೆ ಸ್ಪೇಸ್ನ ಬಿಟ್ಟಿದ್ದೀವಲ್ಲ ಎರಡು ಸೈಡು, ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾವಿಲ್ಲಿ ಲೀಫ್ ಬೀಡನ್ನ ತಗೊಂಡಿದ್ದೀವಲ್ವ, ಇಲ್ಲೂ ಕೂಡ ಥ್ರೆಡ್ನ ಮೇಲೆ ಮಾಡಿ ಒಂದು ಬೀಡನ್ನ ತಗೋಬೇಕು. ನೀವು ಇದೇ ರೀತಿ ಹ್ಯಾಂಗ್ ಬೀಡು ಯೂಸ್ ಮಾಡಬೇಕಂತೇನಿಲ್ಲ, ನಿಮ್ಮ ಹತ್ರ ಯಾವ ರೀತಿ ಅವೈಲೇಬಲ್ ಇದೆಯೋ ಆ ರೀತಿ ಹ್ಯಾಂಗ್ ಬೀಡನ್ನ ನೀವಿಲ್ಲಿ ಬಳಸ್ಕೊಬೋದು. ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಹಾಫ್ ಡಬಲ್ ಕ್ರೋಶೆನ ಕಂಟಿನ್ಯೂ ಮಾಡ್ಕೊತ ಹೋಗಬೇಕು. ನಿಮಗೆ ಸ್ಟ ಬೀಡ್ ಹಾಕಿದ ನಂತರ ನಿಮ್ಗೆ ಹಾಫ್ ಡಬಲ್ ಕ್ರೋಶೆ ಮಾಡೋಕ್ಕಾಗಿಲ್ಲ ಅಂದರೆ ಸಿಂಗಲ್ ಕ್ರೋಶೆನೇ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೇಕಿದ್ದರೆ ಹಾಫ್ ಡಬಲ್ ಕ್ರೋಶೆನ ಮಾಡ್ಕೊಳ್ಳಿ. ಅದನ್ನು ಕೌಂಟಿಗೆ ತೊಗೊಂಡು ನೀವು ಮಾಡ್ಕೋಬೇಕು. ಒಂದು ಸಿಂಗಲ್ ಕ್ರೋಶೆ ಹಾಕಿದರೆ ಇನ್ನು ಲೆವೆನ್ನು ನೀವು ಹಾಫ್ ಡಬಲ್ ಕ್ರೋಶೆನ ಮಾಡಿಕೊಂಡ್ರೂ ನಡೆಯುತ್ತೆ. ಹೀಗೆ ಹಾಕ್ಬೇಕಂತೇನಿಲ್ಲ. ಅಷ್ಟೊಂದೇನು ಚೇಂಜಸ್ ಎಲ್ಲ ಏನು ಕಾಣಿಸಲ್ಲ.
ನೋಡಿ, ಇದೇ ರೀತಿ ಈ ಸೈಡು ಕೂಡ ಟ್ವೆಲ್ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಟ್ವೆಲ್ ಜಾಸ್ತಿ ಆಯಿತು ಅಂದರೆ ಟೆನ್ ಆರ್ ಏಯ್ಟ್ ಸಿಕ್ಸ್ ಈ ರೀತಿ ನೀವು ಹಾಕ್ಕೊಬೋದು. ಒಂದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಕಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ರೀತಿ ಟ್ರೈ ಮಾಡಿದ್ದೀನಿ. ಈ ರೀತಿ ನಮ್ಮ ಚಾನಲಲ್ಲಿ ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಟ್ರೈ ಮಾಡಿದ್ದೀನಿ. ನೋಡಿ, ಟ್ವೆಲ್ ಹಾಫ್ ಡಬಲ್ ಕ್ರೋಶನ ಮಾಡಿಕೊಂಡು ನೋಡಿ, ಸಿಂಗಲ್ ಕ್ರೋಶೆ ಬೇಕಿದ್ದರೆ ಒನ್ ಟೈಮ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಎಂಡ್ ಮಾಡ್ಕೊತಾ ಇದ್ದೀವಿ ಇಲ್ಲಿಗೆ. ಮಾಡಿಕೊಂಡು ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡ್ನ ಟೈಟ್ ಮಾಡಿಕೊಂಡು ನೋಡಿ, ಇದೇನು ಥ್ರೆಡ್ ಇದೆಯೋ ಎಕ್ಸ್ಟ್ರಾ ಇದನ್ನು ಟ್ರಿಮ್ ಮಾಡಿಕೊಂಡು ಥ್ರೆಡ್ನ ಈ ರೀತಿ ಹೊರಗಡೆ ತಗೋಬೇಕು. ನೋಡಿ, ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ ಈ ರೀತಿ. ಇದನ್ನು ಬ್ಯಾಕ್ ಸೈಡ್ಗೆ ಈ ರೀತಿ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಬೇಕು. ಡಿಸೈನು ಈ ರೀತಿ ಫಾರ್ಮ್ ಆಗಿದೆ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಸೀರೆ ಕುಚ್ಚುಗಳನ್ನ ಕಟ್ಕೊಂಡ್ರೆ ತುಂಬ ನೀಟಾಗಿ ನಿಮಗೆ ಡಿಸೈನ್ ಅನ್ನೋದು ಫಾರ್ಮ್ ಆಗುತ್ತೆ. ನೋಡಿ, ಸಿಂಪಲ್ಲಾಗಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಹಿಲ್ ಬೇಕಿದ್ರೆ ಈ ಬೀಡ್ ಬೇಡ ಅಂತೇಳಿದರೆ ನೀವು ಇಲ್ಲೂ ಕೂಡ ಹ್ಯಾಂಗ್ ಬೀಡನ್ನ ಯೂಸ್ ಮಾಡ್ಬೋದು, ಅಥವಾ ಹಾಗೆ ಆರ್ಚ್ನ ಕಂಟಿನ್ಯೂ ಮಾಡ್ಕೊಬೋದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು. ನೋಡಿ, ಸಿಂಪಲ್ಲಾಗಿ ಕ್ಯೂಟಾಗಿದೆ ಫ್ರೆಂಡ್ಸ್. ಈ ಡಿಸೈನ್ಗೆ ಫ್ರೆಂಡ್ಸ್ ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿ ಚಾರ್ಜ್ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡ್ಕೊಳ್ಳಿ. Thank you for watching friends. Thank you.